Hi guys, welcome back to VarshiGowda YouTube channel. So ಇವತ್ತು ನನಗೆ ವೀಕ್ ಆಫ್ ಇದ್ದಿದ್ದರಿಂದ ನಾನು ಯೂನಿವರ್ಸಿಟಿ, ಕಾಲೇಜ್ ಯೂನಿವರ್ಸಿಟಿಗೆ ಬಂದಿದ್ದೆ ಅಪ್ಲಿಕೇಶನ್ ಹಾಕಲಿಕ್ಕೆ. ಇದು ಕಾನ್ವೊಕೇಶನ್ ಅಪ್ಲಿಕೇಶನ್ ಹಾಕಿರಲಿಲ್ಲ. ಸೊ ಅದಕ್ಕೆ ಅಪ್ಲಿಕೇಶನ್ ಹಾಕಲಿಕ್ಕೆ ಅಂತ ಬಂದಿದ್ದೆ ಕಾಲೇಜಿಗೆ. ಸೊ ಇದು ತುಂಬ ದೊಡ್ಡ ಕ್ಯಾಂಪಸ್ ಇದ್ದಿದ್ದರಿಂದ ನನಗೆ ಅಡ್ಮಿನಿಸ್ಟ್ರೇಷನ್ ಬ್ಲಾಕ್ ಹುಡುಕಲಿಕ್ಕೆ ತುಂಬ ಕಷ್ಟ ಆಯಿತು. ಈಗ ಹುಡುಕ್ತಾ ಇದ್ದೇನೆ, ನೋಡುವ. ಗೂಗಲ್ ಮ್ಯಾಪ್ ಹಾಕ್ಕೊಂಡು ಹೋಗ್ತಾ ಇದ್ದೇನೆ, ಸಿಗ್ತಾ ಇಲ್ಲ ಆದರೂ. ನೋಡಿ ಗೈಸ್, ತುಂಬ ದೊಡ್ಡ ಕ್ಯಾಂಪಸ್ ಇದು ಫುಲ್. ನನಗೆ ಯಾವ ಕಡೆ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ. ಫೈನಲಿ ತಲುಪ್ತಾ ಬಂದೆ ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ಗೆ. ಸೊ ಈಗ ಹೋಗಿ ಕಾನ್ವೊಕೇಶನ್ಗೆ ಅಪ್ಲೈ ಮಾಡಬೇಕು. ಸಾಕಾಗಿ ಹೋಯಿತು ಇದು ಆಫೀಸ್ ಹುಡುಕುವಷ್ಟರಲ್ಲಿ ನನಗೆ. ಆ್ಯಕ್ಚುಲಿ ಇವತ್ತು ಮನೆಗೆ ಹೋಗೋ ಪ್ಲ್ಯಾನಿಂಗ್ ಇತ್ತು, ನೋಡಬೇಕು, ಲೇಟ್ ಆದರೆ ಮನೆಗೆ ಹೋಗಲಿಕ್ಕಿಲ್ಲ. ಇಲ್ಲಿ ಲೆಫ್ಟ್ ತಗೊಳ್ಬೇಕು ಅನಿಸುತ್ತೆ, ಬೋರ್ಡ್ ಹಾಕಿದ್ದಾರೆ. ಸೊ ಮ್ಯಾಪ್ ಹಾಕ್ಕೊಂಡೇ ಬಂದದ್ದು. ಮತ್ತು ಅಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಇದ್ರಲ್ಲ, ಅವ್ರ ಹತ್ರ ಕೇಳ್ಕೊಂಡು ಕೇಳಿಕೊಂಡು ರೂಟ್ ನೋಡ್ತಾ ಬಂದದ್ದು. ಇಲ್ಲಿ ರಿಕ್ಷಾ ಕೂಡ ಇಲ್ಲ ಹೋಗಲಿಕ್ಕೆ. ನೋಡಿ, ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಆಡಳಿತ ಕಚೇರಿ ಅಂತ. ಸೊ ಇಲ್ಲಿ ಅಪ್ಲೈ ಮಾಡಲಿಕ್ಕೆ.
ಗೈಸ್, ಫೈನಲಿ ಕಾನ್ವೊಕೇಶನ್ಗೆ ಅಪ್ಲಿಕೇಶನ್ ಹಾಕಿ ಆಯಿತು. ಈಗ ಹೊರಡ್ತಾ ಇದ್ದೇನೆ. ಸೊ ನನಗೆ ಯಾವ ಕಡೆ ಹೋಗಬೇಕಂತ ಗೊತ್ತಾಗ್ತಿಲ್ಲ. ನೋಡುವ, ಮ್ಯಾಪ್ ಹಾಕ್ಕೊಂಡು ಹೋಗೋದು. ಈಗ ಟೈಮು 12 ಗಂಟೆ ಕಳೀತು. ಸೊ ಮನೆಗೆ ಹೋಗುವ ಅಂತ ಪ್ಲ್ಯಾನಿಂಗ್ ಇತ್ತು. ನೋಡುವ ಏನಾಗ್ತದೆ ಅಂತ. ಬಸ್ ಸಿಕ್ಕಿದರೆ ಹೋಗೋದು. ಇದು ಅಡ್ಮಿನಿಸ್ಟ್ರೇಷನ್ ಆಫೀಸ್. ಗೈಸ್, ಆ್ಯಕ್ಚುಲಿ ಈಗ ನಾನು ನಡ್ಕೊಂಡು ಹೋಗ್ತಾ ಇದ್ದೇನೆ. ಸೊ ಯೂನಿವರ್ಸಿಟಿ ಕ್ಯಾಂಪಸ್ಸಿಂದ ಬಂದು ಈಗ ನಡ್ಕೊಂಡು ಹೋಗ್ತಾ ಇದ್ದೇನೆ. ಸೊ ಈಗ ಒಂದು 12:30 ಆಗ್ತಾ ಬಂತು. ಫುಲ್ ಒಂಥರ ಕಾಡು ಕಾಡು ಥರ ಉಂಟು ಫುಲ್ಲು. ಒಬ್ಬಳೇ ನಡ್ಕೊಂಡು ಹೋಗ್ತಾ ಇದ್ದೇನೆ ಬಸ್ ಸ್ಟ್ಯಾಂಡ್ವರೆಗೂ. ಒಂಥರ ನೇಚರ್ ಫುಲ್ಲು ಚಂದ ಉಂಟು. ಒಂಥರ ಫುಲ್ಲು ಕಾಡು ಕಾಡು, ನಮ್ಮ ಊರಿನ ಹಾಗೆ. ಮ್ಯಾಂಗ್ಳೂರಲ್ಲಿ ಕೂಡ ಈ ಥರ ಉಂಟಂತ ನನಗೆ ಗೊತ್ತಿರಲಿಲ್ಲ. ಸೊ ಚಂದ ಉಂಟು place. University college, Konaje university college campus ಅಂತೂ ಬ್ಯೂಟಿಫುಲ್ ಆಗಿತ್ತು. ಸೊ ಅಲ್ಲಿ ಎಲ್ಲಿಂದ ಹೋಗೋದು, ಎಲ್ಲಿಂದ ಬರೋದಂತ ಗೊತ್ತಾಗ್ತಿರ್ಲಿಲ್ಲ. ಅಂದರೆ ಒಂದೊಂದು ಡಿಪಾರ್ಟ್ಮೆಂಟ್ ವೈಸ್ ಒಂದೊಂದು ಕ್ಯಾಂಪಸ್ ಥರ ಮಾಡಿದರು. ಅಲ್ಲಲ್ಲಿ ಡಿಗ್ರಿ ಕಾಲೇಜ್ ಒಂದು ಕಡೆ, PU college ಒಂದು ಕಡೆ, ಆ ಥರ ಎಲ್ಲ ಮಾಡಿದರು. ಆ್ಯಕ್ಚುಲಿ ಫ್ರೆಂಡ್ಸ್ ಎಲ್ಲ ಕೇಳ್ತಾಯಿದ್ರು, ಒಬ್ಬಳೇ ಹೋಗ್ತೀಯಾ ಅಂತ. ಹೌದು, ಒಬ್ಬಳೇ ಹೋಗಬಾರ್ದು ಯಾಕೆ? ನಾವೇ ಮ್ಯಾಪ್ ಹಾಕ್ಕೊಂಡು ಹೋಗ್ಬೇಕು, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದು ಯಾಕೆ? ಸೊ ನಾನು ಹಾಗೇನೆ ಇಂಟರ್ವ್ಯೂ ಎಲ್ಲ ಹೋಗುವಾಗ ಒಬ್ಬಳೇ ಮ್ಯಾಪ್ ಹಾಕ್ಕೊಂಡು ಹೋಗೋದು. ಸೊ ಮ್ಯಾಪ್ನ ಧೈರ್ಯದ ಮೇಲೆ ಹೋಗೋದು, ಇಲ್ಲಾಂದರೆ ಯಾರನ್ನಾದರೂ ಕೇಳ್ಕೊಂಡು ಕೇಳ್ಕೊಂಡು ಹೋಗೋದು. ಗೈಸ್, ಫೈನಲಿ ಮನೆಗೆ ಬಂದು ತಲುಪಿದೆ. ಸೊ ಮನೆಗೆ ಬಂದಾದಮೇಲೆ ಒಂದು ರೀಲ್ಸ್ ಮಾಡಿದೆ. ಸೊ ರೀಲ್ಸ್ ಮಾಡಿ, ಬಟ್ಟೆ ಎಲ್ಲ ಚೇಂಜ್ ಮಾಡಿ, ಈಗ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೇನೆ. ನಾಳೆ ಬೆಳಿಗ್ಗೆ ವಾಪಸ್ ಡ್ಯೂಟಿಗೆ ಹೊರಡಬೇಕು. ಆರಾಮ. ಮಳೆಯಲ್ಲಿ, ಮಳೆ ಇಲ್ಲದಕ್ಕೆ ಹೊರಗಡೆ ಹೋಗ್ಬೇಕಂತಿಲ್ಲ, ಕೆಲಸಕ್ಕೆ ಹೋಗ್ಬೇಕಂತಿಲ್ಲ, ಮಲಗಿದ್ರೆ ಆಯಿತು ಅಲ್ಲ ಲಕ್ಕಿ? ಲಕ್ಕಿ. ಅಮ್ಮ ಚಿಕನ್ ತರಲಿಕ್ಕೆ ಹೇಳಿದರು. ಸೊ ನಮ್ಮ ಊರಿನ ಜೀಪಿನವರ ಹತ್ರ. ಸೊ ಈಗ ಅವರು ತರ್ತಾ ಇದ್ದಾರೆ, ನಾನು ತಗೊಂಡು ಬರಲಿಕ್ಕೆ ಹೋಗ್ತಾ ಇದ್ದೇನೆ. ಬಂತು ಅನಿಸುತ್ತೆ ಜೀಪು. ಓಡು ಓಡು ಓಡು. ಜೀಪು ಬಂತು, ಜೀಪು ಬಂತು, ಜೀಪು ಬಂತು.
ಅಪ್ಪನಾ? ಗೈಸ್, ಫೈನಲಿ ಚಿಕನ್ ತಂದರು 1 ಕೆಜಿ. ಸೊ ಅದನ್ನೀಗ ಸಾಂಬಾರು ಮಾಡಬೇಕು. ಇದು ಸಾಂಬಾರು ಅಮ್ಮ ಬಂದು ಮಾಡ್ತಾರೆ. ಸೊ ಈಗ ನಾವು ಅದಕ್ಕೆಲ್ಲ ರೆಡಿ ಮಾಡಿಡ್ತಾ ಇದ್ದೇವೆ. ಗೈಸ್, ನೋಡಿ, ಗುಡಿಸುವಾಗ ನೋಡಿ ನಾನು. ಒಂದು ಹೊರಗೆ ಉಂಟಲ್ಲ. ಲಕ್ಕಿ, ಇದರ ಹೆಸರು ಲಕ್ಕಿ ಅಂತ. ಸೊ ಇವನಿಗೆ ಗುಡಿಸುವುದರಲ್ಲಿರುವ ಆಸಕ್ತಿ ಬೇರೆ ಯಾವುದ್ರಲ್ಲಿ ಕೂಡ ಇಲ್ಲ.
ಹ್ಮ್ ಹ್ಮ್ ಲಕ್ಕಿ ಬಂಗಾರ ಮಾಡಿ.
ಈ ವಿಡಿಯೋವನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.